ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀ ಜವರಾಯಿಗೌಡರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಪಕ್ಷದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರೇ ಈ ವೇದಿಕೆಯಲ್ಲಿರ್ತಕ್ಕಂಥ ನನ್ನೆಲ್ಲ ಗೌರವಾನ್ವಿತ ಶಾಸಕರೇ ಮಾಜಿ ಶಾಸಕರೇ ನನ್ನೆಲ್ಲ ಮುಖಂಡರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಹಿರಿಯ ಕಿರಿಯ ಆತ್ಮೀಯ ಬಂಧುಗಳೇ ವಿಶೇಷವಾಗಿ ನನ್ನ ತಾಯಂದ್ರೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಈಗ ತಾನೇ ನಮ್ಮನ್ನೆಲ್ಲ ಸ್ವಾಗತ ಮಾಡಿದಂಥ ನಮ್ಮ ಹಿರಿಯ ನಾಯಕರಾದಂಥ ಜಾವರಾಯೇಗೌಡರು ಬಹಳ ವಿಸ್ತಾರವಾಗಿ ನಮ್ಮೆಲ್ಲರನ್ನು ಸ್ವಾಗತ ಮಾಡಿದ್ದಾರೆ ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಇವತ್ತು ಈ ರಾಜ್ಯದಲ್ಲಿ ಜಾತ್ಯಾತೀತ ಜನತಾದಳ ಇನ್ನೂ ಸಕ್ರಿಯವಾಗಿ ಉಳಿದಿದೆ ಅನ್ನೋದಕ್ಕೆ ಸಾಕ್ಷಿ ಈ ಯಶವಂತಪುರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಈ ನಮ್ಮ ಪಕ್ಷದ ಕಾರ್ಯಕ್ರಮ ಅಂತಕ್ಕಂಥದ ಮಾತನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ ಬಂಧುಗಳೇ ಬಹುತೇಕ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಈ ದೇಶದಲ್ಲಿ ಜಯಪ್ರಕಾಶ್ ಅವರ ಒಂದು ಈ ಕಾಂಗ್ರೆಸ್ಗೆ ವಿರುದ್ಧವಾಗಿ ರಾಷ್ಟ್ರದಲ್ಲಿ ಒಂದು ಹೋರಾಟ ಪ್ರಾರಂಭ ಆಯಿತು ಅವತ್ತಿನ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ದೇವೇಗೌಡಜಿ ಅವರನ್ನ ಬೆಂಬಲಿಸಿ ನಾನು ಸಕ್ರಿಯವಾಗಿ ಒಬ್ಬ ಕಾರ್ಯಕರ್ತನಾಗಿ ದುಮ್ತಂತವನು ಇವತ್ತಿನ ತನಕ ಕಾಂಗ್ರೆಸ್ಗೆ ವಿರುದ್ಧವಾಗಿ ಇವತ್ತು ಮತ ಚಲಾಯಿಸಿಕೊಂಡು ಈ ರಾಜ್ಯದಲ್ಲಿ ಹಲವಾರು ಬಾರಿ ಶಾಸಕನಾಗಿ ಲೋಕಸಭಾ ಸದಸ್ಯನಾಗಿ ಮಂತ್ರಿಯಾಗಿ ಈ ಪಕ್ಷದಲ್ಲಿ ಇವತ್ತಿಗೂ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ದೇವೇಗೌಡರು ಕುಮಾರಣ್ಣವರು ಸಾಕ್ಷಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಬಂಧುಗಳೇ ಇವತ್ತು ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ನೆನ್ನೆ ತಾನೇ ಬಿಜೆಪಿ ಮುಖಂಡರು ದೇವೇಗೌಡರ ಜರನ್ನ ಅಭಿನಂದಿಸಿಕೆ ಬನ್ಸಂಕ್ರೆ ಮನೆ ಮನೆಗೆ ಬಂದರು ಕಾರಣ ಇಷ್ಟೇ ಈ ವಾರದಲ್ಲಿ ನಡೆದಂಥ ಈ ವಿಶ್ವದಲ್ಲಿ ನಡೆದಂಥ ಒಂದು ದೊಡ್ಡ ಒಂದು ಕ್ರಾಂತಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಅಮೆರಿಕ ದೇಶವನ್ನು ಇವತ್ತು ಮೆಟ್ಟಿ ನಿಲ್ಲಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಚೀನಾ ಮತ್ತು ರಷ್ಯಾ ದೇಶದ ಜೊತೆಗೂಡಿ ಇವತ್ತು ವಿಶ್ವ ವಿಶ್ವಕ್ಕೆ ಒಂದು ಸಂದೇಶವನ್ನೇನು ಕೊಟ್ಟು ದೇವೇಗೌಡರು ಅಭಿನಂದಿಸಿ ಒಂದು ಪತ್ರವನ್ನು ಮೋದಿಜಿಯವರಿಗೆ ಬರೆದರು ಮೋದಿಜಿಯವರು ಆ ಪತ್ರವನ್ನು ನೋಡಿ ಸಂತೋಷಪಟ್ಟು ಇಲ್ಲಿಯ ರಾಜ್ಯ ಮಟ್ಟದ ನಾಯಕರಿಗೆ ಹೋದರು ಇವತ್ತೇ ಹೋಗಿ ನನ್ನ ಪರವಾಗಿ ದೇವೇಗೌಡರನ್ನ ಅಭಿನಂದಿಸಿ ಬರಬೇಕು ಅಂತ ಹೇಳಿ ನಿನ್ನೆ ತಾನೇ ದೇವೇಗೌಡ ಜೀವರನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷರು ನಿಕಟಪೂರ್ವ ಉಪಮುಖ್ಯಮಂತ್ರಿಗಳು ಹಲವಾರು ಸಚಿವರು ಹೋಗಿ ನೆನೆ ಅಭಿನಂದಿಸಿದ್ದಾರೆ ಕಾರಣಾದ್ರೂ ಇಷ್ಟೇ ಈ ದೇಶದಲ್ಲಿ ದೇವೇಗೌಡರದೇ ಆದಂಥ ಒಂದು ಖ್ಯಾತಿ ಇದೆ ಒಂದು ವ್ಯಕ್ತಿತ್ವ ಇದೆ ಅದನ್ನು ನಾನು ಕಣ್ಣಾರೆ ಕಂಡಿರ್ತಕ್ಕಂಥವನು ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರ ತನಕ ಮಂಡ್ಯ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಅವರ ಜೊತೆಯ ಜೊತೆಯಲ್ಲಿ ಸಂಸತ್ತಿನ ಪ್ರವೇಶ ಮಾಡಿ ಅವ್ರ ಜೊತೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಈ ದೇಶದ ಉತ್ತರ ಭಾರತದ ಅನೇಕ ಮುಖ್ಯಮಂತ್ರಿಗಳಂತೂ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಬಂದಿದ್ರು ಬಂದು ದೀರ್ಘಾಂಡ ನಮಸ್ಕಾರ ಮಾಡ್ತಾ ಇದ್ರು ದೇವೇಗೌಡಜಿ ಅವರಿಗೆ ಅವರಿಗೆ ದೇವೇಗೌಡರಿಗೆ ಹೇಳ್ತಾ ಇದ್ರು ನಮ್ಮ ತಂದೆ ಮಾತ್ರ ಹೋಗಿ ಆಶೀರ್ವಾದ ತಗೊಂಡು ಮಾರ್ಗದರ್ಶನ ತೆಗೆದುಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು ಅಂತ ದೊಡ್ಡ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಬಂದಂತ ದೇವೇಗೌಡರು ಯಾವತ್ತೂ ದೇಶದ ರಾಜಕಾರಣವನ್ನು ಮಾಡಲಿಲ್ಲ ಅದಕ್ಕೆ ನಿದರ್ಶನ ತಿಪ್ಪೇಸ್ವಾಮಿ ಸಾಹೇಬ್ ಜಿಲ್ಲೆ ಕೂತಿದ್ದಾರೆ ಸಾವಿರದ ಒಂಬೈನೂರ ಎಂಬತ್ ಮೂರಲ್ಲಿ ಪಿಡಬ್ಲ್ಯೂ ಸಚಿವರಾಗಿ ಮಂಡ್ಯ ಜಿಲ್ಲೆಗೆ ಬಂದರು ಮದ್ದೂರಿನ ಸಿಂಸಾ ನದಿಗೆ ಒಂದು ಬ್ರಿಡ್ಜ್ ಸಾಂಕ್ಷನ್ ಮಾಡಿದ್ರು ಅಲ್ಲಿ ಸಬ್ ಮಿಸ್ಟರ್ ಗುಂಪು ಮಂಜೇಗೌಡರು ಗುಂಪು ನಮ್ಮ ಕಡೆ ಆಗ್ಬೇಕು ಈ ಕಡೆ ಆಗ್ಬೇಕು ಅಂತೇಳಿ ದೊಡ್ಡ ದೊಡ್ಡ ತಗೊಂಡು ಹೊರಗಾಟಕ್ಕೆ ನಿಂತಿದ್ರು ದೇವೇಗೌಡರು ಎಂತ ದೂರದೃಷ್ಟಿಯ ಒಂದು ವ್ಯಕ್ತಿತ್ವ ಅನ್ನೋದಕ್ಕೆ ಎರಡು ಗುಂಪನ್ನು ಕರೆದು ನೀವೆಲ್ಲರೂ ರೈತರ ಮಕ್ಕಳು ಯಾವುದೋ ಒಂದು ಬಿಡಿಸ್ಗೋಸ್ಕರ ಹೊರದಾಟ ಮಾಡಬಾರ್ದು ನೀವು ಕೇಳೋ ಕಡೆನೂ ಸ್ಯಾಂಕ್ಷನ್ ಮಾಡಿಕೊಡ್ತೀನಿ ನೀವು ಕೇಳೋ ಸ್ಯಾಂಕ್ಷನ್ ಶಾಂಕ್ಷನ್ ಮಾಡ್ಕೊಡ್ತೀನಿ ಅಂತೇಳಿ ಸ್ಥಳದಲ್ಲೇ ಎರಡು ಬಿಡುಜುಗಳನ್ನು ಸ್ಯಾಂಕ್ಷನ್ ಮಾಡಿ ನನ್ನ ರೈತರು ಚೆನ್ನಾಗಿರಬೇಕು ಯಾವತ್ತು ಒಂದು ತಾಯಿ ಮಕ್ಕಳು ಹೆಚ್ಚಿರಬೇಕು ಅಂತೇಳಿ ಮಂಜೂರು ಮಾಡಿಕೊಟ್ಟಂತ ಒಂದು ವ್ಯಕ್ತಿತ್ವವನ್ನು ದೇವೇಗೌಡರು ಉಡ್ಸ್ಕೊ ಬಂದ್ರು ಈ ಪಾಪಿಗರು ಈ ಕಾಂಗ್ರೆಸ್ ಇವತ್ತು ಏನ್ ಮಾಡ್ತಾ ಇದ್ದಾರೆ ಯಾವತ್ತೋ ಒಂದು ಕಷ್ಟಪಟ್ಟು ನಮ್ಮ ಕುಮಾರನ್ನ ಮಾಗಡಿ ಹತ್ರ ಬಿಡದಿ ಹತ್ರ ಜಮೀನು ತಗೊಂಡ್ರೆ ಅದಕ್ಕೊಂದು ಎಸ್ ಐ ಟಿ ನೇಮಿಸ್ತಾರೆ ಇವತ್ತು ಕೋರ್ಟು ಇವತ್ತು ಕ್ಯಾಕುರ್ ಸುಗ್ದಿದೆ ಇವ್ರ ಮುಖಕ್ಕೆ ಕಷ್ಟಪಟ್ಟು ತಗೊಂಡಂತ ಜಮೀನಿನ ಬಗ್ಗೆ ಇವತ್ತು ಇಲ್ಲದ ಸ್ಥಳದ ಆರೋಪ ಮಾಡಲಿಕ್ಕೆ ನಿಂತಿದ್ದೀರಿ ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬೊಬ್ಬ ನಾಯಕರ ಇತಿಹಾಸವನ್ನು ತೆಗೆದ್ರೆ ಎಂತ ಬಡವರು ಮರೆಯಾಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಪ್ರತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ರಾಜ್ಯದ ಜನಕ್ಕೆ ತಿಳಿಸಬಹುದು ಬಂಧುಗಳೇ ನಿಮ್ಮಲ್ಲಿ ವಿನಂತಿ ಇಷ್ಟೇ ಇವತ್ತು ನನ್ನ ನಿಖಿಲ್ ಕುಮಾರಸ್ವಾಮಿ ಅವರಿದ್ದಾರೆ ಅವ್ರು ಯಾವತ್ತು ತುಗಿಸ್ಕೊಳ್ಳ ಸೋಲಿಗೆ ಎದುರಿದವರೇ ಅಲ್ಲ ಬಹುತೇಕ ಚಂಡ್ಪಟ್ಟದಲ್ಲಿ ನಾವು ನಾನು ಮೊದಲಿಗೆ ಹೇಳದೆ ನೀವು ಅಂತ ಅಂತೇಳಿ ಆದರೂ ಅಲ್ಲಿಯ ಕಾರ್ಯಕರ್ತರ ಒತ್ತಡಕ್ಕೆ ನಾನು ಕತ್ತು ಆಗದಿಲ್ಲ ಅನ್ನೋ ಒಂದು ಪಕ್ಷದ ನಿರ್ಣಯಕ್ಕೆ ಬದಲಾಗಿ ಅಭ್ಯರ್ಥಿಗಳಾದ್ರು ನಡೆದಂಥ ರಾಜಕೀಯ ವಿದ್ಯಮಾನ ನಿಮ್ಗೆಲ್ರಿಗೂ ಗೊತ್ತಿದೆ ಪದೇ ಪದೇ ಅವ್ರನ್ನ ಹೇಳ್ತಾ ಇರ್ತೀನಿ ಯಾವುದೇ ಕುಳಿ ಏಟು ಬಿದ್ದಷ್ಟು ಅವನ ಪ್ರಕಾಶಮಾನ ಉಜ್ವಲಿಸುತ್ತೆ ಮುಂದೆ ಈ ರಾಜ್ಯದಲ್ಲಿ ನಿಮ್ಮ ನಾಯಕತ್ವದಲ್ಲಿ ರೈತರ ಪರವಾದಂತ ಸರ್ಕಾರ ಬಂದೇ ಬರುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ ಅದಕ್ಕೆ ಸಾಕ್ಷಿ ಇವತ್ತು ಯಶವಂತಪುರದಲ್ಲಿ ನಡೀತಾ ಇರ್ತಕ್ಕಂಥ ಈ ದೊಡ್ಡ ಸಮಾವೇಶ ಇವತ್ತು ಜಾನರೇಗೌಡರಲ್ಲಿದ್ದಾರೆ ಹಲವಾರು ಬಾರಿ ನೀವೆಲ್ಲ ನಿಮ್ಮ ಪ್ರಯತ್ನದ ಮುಖಾಂತರ ಅತ್ಯಂತ ಅಧಿಕ ಮತಗಳನ್ನು ಪಡೆದು ಸಹ ಟೆಕ್ನಿಕ್ ಆಗಿ ಅವರು ಸೋತಿದ್ರು ಆದ್ರೂ ನಮ್ಮ ಪಕ್ಷ ಕೈ ಬಿಡಲಿಲ್ಲ ದೇವೇಗೌಡರು ಕುಮಾರಣ್ಣವರು ನೀವು ಇವತ್ತು ವಿಧಾನಸಭೆಯನ್ನು ಪ್ರವೇಶ ಮಾಡಲೇಬೇಕು ಅಂತೇಳಿ ಅವ್ರನ್ನ ಎಂ ಎಲ್ ಸಿ ಮಾಡೋದ್ರ ಮುಖಾಂತರ ನಿಮ್ಮ ಕಷ್ಟ ಸುಖಕ್ಕೆ ಶ್ರಮಿಸಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಪಕ್ಷ ಮಾಡ್ತು ಆದ್ರೂ ಅವರು ಬರೀ ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಿ ಅಂತೇಳಿ ಮನೆಯಲ್ಲಿ ಕೂರ್ಲಿಲ್ಲ ಮುಂದಿನ ವಿಧಾನಸಭಾ ಚುನಾವಣೆಗೆ ಈ ಪಕ್ಷವನ್ನು ಸದ್ಗೊಳಿಸಬೇಕು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಿಸಬೇಕು ಅಂತಕ್ಕಂಥ ನಿರ್ಣಯದಿಂದ ಇವತ್ತು ಅತ್ಯಂತ ನಿಮ್ಮ ಸಹಕಾರದಿಂದ ಇಂಥ ಬೃಹತ್ ಸಮಾವೇಶ ಆಯೋಜನೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಜಾವರೇಗೌಡರನ್ನ ಅತ್ಯಂತ ಬಹುಮತದಿಂದ ಗೆಲ್ಲಿಸಿಕೊಡುವಂತಹ ಒಂದು ವಾತಾವರಣ ಇವತ್ತು ಈ ಇಂತ ಒಂದು ವಿಶೇಷವಾದಂತ ಕಾರ್ಯಕ್ರಮದಲ್ಲಿ ಬಾಯಿಗಳಾಗಿ ನಿಮ್ಮನ್ನೆಲ್ಲ ನೋಡುವಂತ ಒಂದು ಅವಕಾಶ ಮಾಡಿಕೊಟ್ಟಂತರೇಗೌಡರು ಅವ್ರ ನಮ್ಮೂರು ಬೀಗರು ನಾನು ಮೊದಲ ಬಾರಿಗೆ ಎರಡ್ ಸಾವಿರದ ನಾಲ್ಕರ ಶಾಸಕನಾಗ್ಲಿಕ್ಕೆ ನನ್ನ ಕೆಲ್ಪೇಟೆ ತಾಲೂಕಿನ ನನ್ನ ಸೀಲ್ನ ಹೋಬಳಿ ಬಹಳ ಬೆಂಬಲ ಕೊಟ್ಟಂತ ಹೋಬಳಿ ಇವತ್ತು ಅಂತ ತಾಲೂಕಿನಿಂದ ಹೆಣ್ಣು ಮಗಳನ್ನ ತಂದು ಇವತ್ತು ನನ್ನ ಬೀಡಾಗಿದ್ದಾರೆ ಅವ್ರು ಕೊಟ್ಟಂತ ಕರೆಗೆ ಬಂದು ಹೋಗಲೇಬೇಕು ಅಂತಕ್ಕಂತಹ ಒಂದು ನಿರ್ಣಯವನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮನ್ನೆಲ್ಲ ನೋಡುವಂತ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ ಅವರಿಗೆ ಅಭಿನಂದಿಯನ್ನು ಸಲ್ಲಿಸಿ ನಮ್ಮ ಮುಖಂಡರು ಹೇಳ್ತಾ ಇದ್ದಾರೆ ಇದು ಕೇವಲ ಮೂರು ಪಂಚಾಯಿತಿಯ ಕಾರ್ಯಕ್ರಮ ಇನ್ನು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ನಾವು ಮಾಡಿ ತೋರ್ತೇವೆ ಅಂತಕ್ಕಂಥ ಮಾತನ್ನ ನಮ್ಮ ಪಕ್ಷದ ಮುಖಂಡರು ಹೇಳ್ತಾ ಇದ್ದಾರೆ ನಿಮ್ಮ ಬೆಂಬಲ ನಿಮ್ಮ ಆಶೀರ್ವಾದ ಇದೇ ರೀತಿ ನಮ್ಮ ಜಾಡಗೌಡರ ಮೇಲೆ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಹಂಚಿ ನಾನು ಮಾತು ಮುಗಿಸ್ತೀನಿ ಎಲ್ರಿಗೂ ನಮಸ್ಕಾರ